ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ನಾಡ ಯೋಧ ಎಸ್ ಎಸ್ ಲಿಂಗೇಗೌಡರಿಗೆ, ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ. ಬಾಯಲ್ಲಿ ಬಾಯಲ್ಲಿ ಸೀಟಿ. ಅಣ್ಣ, ನಮ್ ಮರ್ಯಾದೆ ತೆಗಿದ್ರಲ್ಲಣ್ಣ, ಯಾವನೂ ಲಾಠಿ ಹಿಡ್ಕೊಂಡ್ ಬಂದಿಲ್ಲ. ನಾನು ಒಬ್ಬನಿಗೆ ಹಿಡ್ಕೊಂಡ್ಬಿಟ್ಟು ನೀವು ಬಾಯಲ್ಲಿ ಸೀಟಿ ಕೈಯಲ್ಲಿ ಲಾಠಿ ಅಂದ್ರೆ ಹೆಂಗ್ರಪ್ಪ? ನಾನು ಹೇಳಿದ್ದೆ ಮಂಡ್ಯದವ್ರೇ, ನಿಮ್ಗೆ ಇನ್ನೊಂದು ಸ್ಕೂಲ್ ಕಿತ್ತಾಕ್ಬೇಕು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷದ ಪ್ರತಿಯೊಬ್ಬ ವೀರ ಸೇನಾನಿಗೆ, ರಾಜ್ಯದಲ್ಲಿ ನ್ಯಾಯ, ಪ್ರಾಮಾಣಿಕತೆ, ಧರ್ಮವನ್ನು ಎತ್ತಿಹಿಡಿಯಲು ಹೋರಾಟ ಮಾಡುತ್ತಿರುವಂತಹ KRS ಪಕ್ಷದ ಪ್ರತಿಯೊಬ್ಬ ಪ್ರಾಮಾಣಿಕ ವೀರ ಸೇನಾನಿಗೆ, ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.
ಈಗ ಏನು ಮಾಡುವರು, ಏನು ಕೇಡು ಮಾಡುವರು, ಎಲ್ರು ಯಾಗ ರಕ್ಷಿಸುತ್ತಿರುವಾಗ ಯಾರು ಏನು ಮಾಡುವರು, ನಮಗೆ ಏನು ಕೇಡು ಮಾಡುವರು. ಈಗ ನಂತರ ಎಲ್ಲರೂ ಅಕ್ಕಪಕ್ಕ ಅಂಗಡಿ ಮುಂಗಟ್ಟದ ಜನರನ್ನ ಮಾತಾಡ್ಕೊಂಡು ಪಕ್ಷದ ಸದಸ್ಯರನ್ನು ಅವರಿಗೆ ಉತ್ತರಿಸಿ ಪಕ್ಷದ ಬಗ್ಗೆ ಅವ್ರಿಗೆ ಹೇಳಿ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಅಂಗಡಿ ಅಂತಂದ್ರು ಈಗ ಎಲ್ಲರನ್ನು ಕವರ್ ಮಾಡ್ಬೋದು. ತುಂಬಾ ಜನ ಯಾಕಂದ್ರೆ ಆಸಕ್ತಿ ಆಗಿದ್ದಾರೆ ನಮ್ಮ ಪಕ್ಷವನ್ನ ಸೇರ್ಲಿಕ್ಕೆ. ಅದನ್ನ ನಾವು ಅವರನ್ನ ಮಾತಾಡ್ಕೊಂಡು ಹಾಗಾಗಿ ನಿಧಾನಕ್ಕೆ ಎಲ್ಲ ಒಂದು ಕಂಪನಿ ಕೊಟ್ಟು ನಮ್ಮ ಪಕ್ಷ ಸೇವೆಗೆ ಶೀಲ ಮತ್ತು ಶಿಸ್ತು ಆ ರೀತಿ ನಡ್ಕೊಬೇಕು. ನಮ್ಮ ನಮ್ಮ ಜವಾಬ್ದಾರಿ ನಡ್ಕೊಬೇಕು ಅಂತ ಕೇಳ್ತಾ KRS ಪಕ್ಷಕ್ಕೆ, KRS ಪಕ್ಷಕ್ಕೆ ಇದು KRS ಪಕ್ಷದ ಪ್ರಚಾರ ಮಾತ್ರ ಅಲ್ಲ ಬಂಧುಗಳೇ, ಒಂದು ವಿಚಾರದ, ಒಂದು ಸಿದ್ಧಾಂತಕ್ಕೋಸ್ಕರ ಹೋರಾಟವನ್ನು ಮಾಡಿಕೊಂಡು ಬಂದಿರತಕ್ಕಂಥ ಏಕೈಕ ಪಕ್ಷ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನು ಮಾಡತಕ್ಕಂಥ ಏಕೈಕ ಪಕ್ಷ KRS ಅಂತ ಬಂಧುಗಳೇ. ಎಲ್ಲ ನೋಡಿದ್ರು ನೇತೃತ್ವದಲ್ಲಿ ಲಕ್ಷಾಂತರ ಸರ್ಕಾರಗಳ ಪ್ರಾಮಾಣಿಕ ಸರ್ಕಾರಗಳ ಸರ್ಕಾರವನ್ನು ಕಟ್ಟಿಕೊಂಡು ಭ್ರಷ್ಟಾಚಾರಿಗಳ ವಿರುದ್ಧ ಶಬ್ದ ಆಗಿರ್ತಕ್ಕಂಥ
ಕಷ್ಟ ಜೀವಿಗಳು ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ನೊಂದ ಪ್ರಜೆಗಳ ನ್ಯಾಯದ ಪರ ಧ್ವನಿಯಾಗಲು ತಮ್ಮ ಅಮೂಲ್ಯವಾದ ಮತವನ್ನು KRS ಪಕ್ಷದ ಅಭ್ಯರ್ಥಿಗೆ ಮತ ನೀಡಿ ಬೆಂಬಲಿಸಿ ಆಶೀರ್ವದಿಸಿ. ಗೆಳೆಯಿಂದ ಇದು ಬಂದಂತ ಜನ.